ಜನಪ್ರಿಯ ನಾಯಕರಾದ ಸಂದೇಶ್ ನಾಗರಾಜ್ ಅವರ ಎಂಬತ್ತು ವರ್ಷದ ಹುಟ್ಟುಹಬ್ಬವನ್ನು ಈ ಬಾರಿ ಒಂದು ಹಬ್ಬದ ರೀತಿಯಲ್ಲಿ ಮೈಸೂರು ನಗರದ ಎಕ್ಸಿಬಿಷನ್ ಗ್ರೌಂಡಲ್ಲಿ ಮೂವತ್ತೊಂದನೇ ತಾರೀಕು ಭಾನುವಾರ ಆಚರಣೆ ಮಾಡ್ತಿರೋದು. ಇವತ್ತು ಅವ್ರು ಮಾಡಿದಂಥ ಸೇವೆಗಳು ರಾಜಕೀಯದಲ್ಲಾಗಿರ್ಬೋದು, ಫಿಲಮ್ ಇಂಡಸ್ಟ್ರಿಯಲ್ಲಾಗಿರ್ಬೋದು, ಹಲವಾರು ಕಾರ್ಯಗಳು ಅವರು ಸೇವೆ ಮಾಡಿರೋದ್ರಿಂದ ಇವತ್ತು ಎಂಬತ್ತು ವರ್ಷಕ್ಕೆ ಕಾಲಿಡ್ತಾವ್ರೆ. ಆ ಕಾರ್ಯಕ್ರಮಕ್ಕೆ ಎಕ್ಸಿಬಿಷನ್ ಗ್ರೌಂಡ್ಗೆ ಜನಪ್ರಿಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಅದೇ ರೀತಿ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಸಾಹೇಬರು, ಹಲವಾರು ಮಂತ್ರಿಗಳು ಮತ್ತು ಫಿಲಮ್ ಇಂಡಸ್ಟ್ರಿಯ ಸ್ಟಾರ್ಗಳು ಶಿವರಾಜ್ ಕುಮಾರ್ ಅವರು, ನಮ್ಮ ನಾಯಕರಾದ ಬಿ ಝಡ್ ಜಮೀರ್ ಅಹಮದ್ ಖಾನ್ ಅವರು, ಇವರೆಲ್ಲ ಬಂದು ಅವ್ರಿಗೆ ಹುಟ್ಟುಹಬ್ಬದ ಶುಭವನ್ನು ಹೇಳೋಂಥದ್ದು. ಹಲವಾರು ಕಾರ್ಯಕ್ರಮ ಬಡವರಿಗೋಸ್ಕರ ಅವರ ಹುಟ್ಟುಹಬ್ಬದ ದಿನ ಹಲವಾರು ಕಾರ್ಯಕ್ರಮಗಳು ಅವ್ರ ಕುಟುಂಬದಿಂದ ಹಮ್ಮಿಕೊಂಡಿರೋದ್ರು. ಅವರು ಮಾಡಿದಂಥ ಸೇವೆಗೊಂದು ಕೊಡ್ತಿರೋ ಒಂದು ವಿಶ್ವಾಸ, ಪ್ರೀತಿ, ಅವ್ರಿಗೆ ತೋರಿಸ್ತಿರೋ ಜನ ವಿಶ್ವಾಸ, ಇದು ಎಲ್ಲ ರಾಜಕಾರಣಿಗಳಿಗೆ ಸಿಕ್ಕಲ್ಲ. ಅದು ಸಂದೇಶ್ ನಾಗರಾಜ್ ಅವರು ಹಲವಾರು ವರ್ಷದಿಂದ ನಮ್ಮ ಮೈಸೂರು ನಗರ ಆಗಿರ್ಬೋದು, ಇಡೀ ರಾಜ್ಯದಲ್ಲಿ ಹಲವಾರು ಒಳ್ಳೆ ಕಾರ್ಯ ಮಾಡಿ ಇವತ್ತು ಮನೆ ಮಾತಾಗೋರೆ. ಆ ಭಗವಂತ ಅಲ್ಲ ಮತ್ತು ಚಾಮುಂಡೇಶ್ವರಿ ಅವ್ರಿಗಿನ್ನೂ ಆರೋಗ್ಯ ಕೊಟ್ಟು ಮತ್ತು ಇನ್ನೂ ಜಾಸ್ತಿ ಅಧಿಕಾರ ಕೊಡಲಿ ಅಂತೇಳಿ ಇಡೀ ಅಜ್ಜು ಬ್ರದರ್ಸ್ ತಂಡ ಮತ್ತು ವಕ್ಫ್ ಮಂಡಳಿ ಕಡೆಯಿಂದ ನಾನು ಅವ್ರಿಗೆ ಶುಭ ಕೋರ್ತೀನಿ. ಯಾಕಂತೇಳಿದ್ರೆ ಇವತ್ತು ಸುಮಾರು ಜನ ಈ ದೇಶದಲ್ಲಿ, ಈ ಪ್ರಪಂಚದಲ್ಲಿ ಹುಟ್ತಾರೆ, ಯಾವಾಗ ಸಾಯ್ತಾರೆ, ಯಾವಾಗ ಹುಟ್ತಾರೆ ಗೊತ್ತಿಲ್ಲ. ಕೆಲವು ವ್ಯಕ್ತಿಗಳು ಅವ್ರು ಮಾಡಿದಂಥ ಕೆಲಸಕ್ಕೆ ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಜಿಲ್ಲೆ ಯಾವತ್ತೂ ಅವ್ರಿಗೆ ಚಿರಋಣಿಯಾಗಿರ್ತಾರೆ. ಅದರಲ್ಲಿ ಸಂದೇಶ್ ನಾಗರಾಜ್ ಅವರೊಬ್ಬರು ಅಂದರೆ ತಪ್ಪಾಗಲಾರ್ದು. ಅವ್ರಿಗೆ ನಿಮ್ಮ ಮುಖಾಂತರ ಹುಟ್ಟುಹಬ್ಬದ ಶುಭವನ್ನು ಕೋರಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿಯಲ್ಲಿ ಬಂದು ಆ ಕಾರ್ಯಕ್ರಮವನ್ನು ನೀವುಗಳು ಬರಬೇಕು, ಅವ್ರಿಗೆ ಆಶೀರ್ವಾದ ಮಾಡಬೇಕಂತೇಳಿ ಇವತ್ತು ಮೈಸೂರು ನಗರ ಮತ್ತು ಜಿಲ್ಲೆ ನಾಡಿನ ಜನತೆಗೆ ನಾನು ಅಜ್ಜು ಬ್ರದರ್ಸ್ ಕಡೆಯಿಂದ ಕೇಳ್ಕೊತೀನಿ.